ಕೊನೆ ಘಟ್ಟ ತಲುಪಿದ ರೇಣುಕಾ ಪ್ರಕರಣ. A1 ಆರೋಪಿಯಾದರೆ Darshan ಗೆ ಕಷ್ಟ ಯಾಕೆ? Darshan ಕೇಸಲ್ಲಿ ಸಿಕ್ಕ ಸಾಕ್ಷ್ಯ ಏನು? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಕಳೆದ 2 ತಿಂಗಳಿಂದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತೀವ್ರ ಸುದ್ದಿಗೆ ಕಾರಣವಾಗಿದ್ದ Renukaswamy ಹತ್ಯೆ ಪ್ರಕರಣ ಈಗ ಅಂತಿಮ ಘಟ್ಟಕ್ಕೆ ತಲುಪ್ತಾ ಇದೆ. ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿರೋ ಸಿನಿಮಾ ನಟ Darshan ಪ್ರಕರಣದ A1 ಆರೋಪಿ ಆಗ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮತ್ತೆ ಒಂದಷ್ಟು ಇಂಪಾರ್ಟೆಂಟ್ ಸಾಕ್ಷ್ಯಗಳು, ಆಧಾರಗಳು ಪೊಲೀಸರ ಕೈಗೆ ಸೇರಿವೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಶೀಘ್ರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದ್ದು, ಅಂದರೆ ಆರೋಪ ಪಟ್ಟಿ ಸಲ್ಲಿಕೆ ಆಗ್ತಾ ಇದ್ದು, Darshan ಭವಿಷ್ಯದ ಕುರಿತಾಗಿ ಕಾರ್ಮೋಡ ಕವಿತಾ ಇದೆ. ಹಾಗಿದ್ರೆ ನಿಜಕ್ಕೂ Darshan A1 ಆರೋಪಿ ಆಗ್ತಾರಾ? ಪೊಲೀಸರು ಇದುವರೆಗೂ ವಶಪಡಿಸಿಕೊಂಡಿರೋ ಸಾಕ್ಷ್ಯಗಳು, ಆಧಾರಗಳು ಏನೇನು? ಅಷ್ಟಕ್ಕೂ ಕೇಸಲ್ಲಿ Darshan A1 ಆರೋಪಿ ಮಾಡೋಕೆ ಏನು ಕಾರಣ? ಇದು ಮುಂದಿನ Darshan ಭವಿಷ್ಯದ ಮೇಲೆ ಯಾವ ರೀತಿ ಪರಿಣಾಮಗಳನ್ನು ಬೀರುತ್ತೆ? ಬನ್ನಿ ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Renukaswamy ಹತ್ಯೆಯಾಗಿ ಹತ್ತತ್ರ 2.5 ತಿಂಗಳು ಕಳೀತಾ ಇದೆ. ಜೂನ್ 11ನೇ ತಾರೀಕು ಬೆಳ್ಳಂಬೆಳಗ್ಗೆ ಬಂದ ಈ ಸುದ್ದಿ ಕೇಳಿ ಒಂದ್ ಕಡೆ Renukaswamy ಕುಟುಂಬ ಶಾಕ್ಗೆ ಒಳಗಾದ್ರೆ, ಮತ್ತೊಂದು ಕಡೆ ಇಡೀ ರಾಜ್ಯ ಬೆಚ್ಚಿ ಬಿದ್ದಿತ್ತು. Sandalwood ನಲ್ಲಿ BOSS ಅಂತ ಕರೆಸ್ಕೊಳ್ತಾ ಇದ್ದ, D Boss ಅಂತ ಕರೆಸ್ಕೊಳ್ತಾ ಇದ್ದ ಸಿನಿಮಾ ನಟ Darshan ಕೊಲೆ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ. Pavitra ಕಾರಣದಿಂದ ಇದೆಲ್ಲ ಆಗಿ ಹೋಗಿದೆ ಅಂತ ಸುದ್ದಿ ಬಂದು ಅಷ್ಟೇ ವೇಗವಾಗಿ Darshan ಆ್ಯಂಡ್ ಟೀಮ್ ಜೈಲು ಸೇರಿ ಅಂದಿನಿಂದ ಇಂದಿನ ತನಕ ಇದರ ಸುತ್ತ ತನಿಖೆ ನಡೀತಾನೆ ಇದೆ. ಸಾಕಷ್ಟು ಸಲ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ರೂ ಕೋರ್ಟ್ Darshan ಮತ್ತು ಗ್ಯಾಂಗ್ಗೆ ಜಾಮೀನು ಕೊಡಲ್ಲ ಹೋಗಿ ಅಂತ ವಾಪಸ್ ಕಳಿಸಿದೆ. ಮನೆ ಊಟನಾದರೂ ಕೊಡಿ ಅಂತ ಪದೇ ಪದೇ ಗೋಗರೆದ್ರೂ ಕೂಡ Darshan ಗೆ ಪಾಸಿಟಿವ್ ಆಗುವಂಥ ಯಾವುದೇ ಬೆಳವಣಿಗೆಯಾಗಿಲ್ಲ. ಈ ನಡುವೆ 3 ತಿಂಗಳ ಒಳಗಾಗಿ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿತ್ತು. ಹೀಗಾಗಿ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಅಥವಾ ಆಗಸ್ಟ್ ಅಂತ್ಯದಲ್ಲೇ Darshan ಮತ್ತು ಸಹಚರರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸೋಕೆ ಪೊಲೀಸ್ ಇಲಾಖೆ ರೆಡಿ ಆಗ್ತಾ ಇದೆ. ಆರಂಭದಲ್ಲಿ A2 ಆರೋಪಿಯಾಗಿದ್ದ Darshan ರನ್ನ ಈಗ A1 ಆರೋಪಿ ಮಾಡೋಕೆ ತಯಾರಿ ನಡೆಸಲಾಗ್ತಾ ಇದೆ. ಹಾಗಿದ್ರೆ ಇಲ್ಲಿ A1 ಆರೋಪಿ ಅಂದರೆ ಏನು, ಇದರಿಂದ ಏನಾಗುತ್ತೆ ಅನ್ನೋ ಪ್ರಶ್ನೆ ಕೆಲವರಿಗೆ ಮೂಡ್ತಾ ಇರ್ಬೋದು. ಯಾವುದೇ ಕೇಸಲ್ಲಿ ಒಬ್ಬರಿಗಿಂತ ಹೆಚ್ಚಿನವರ ಮೇಲೆ ಆರೋಪ ಇದ್ದರೆ ಆ ಪ್ರಕರಣದ ಆರೋಪಿಗಳನ್ನು 1, 2, 3 ಅಂತ ಗುರುತಿಸ್ತಾರೆ. ಅಕ್ಯೂಸ್ ನಂಬರ್ 1, ಅಕ್ಯೂಸ್ ನಂಬರ್ 2 ಅಂತ, ಆರೋಪಿ ನಂಬರ್ 1, ಆರೋಪಿ ನಂಬರ್ 2 ಅಂತ ಈ ರೀತಿ ಪಟ್ಟಿ ಮಾಡ್ತಾರೆ. ಇಲ್ಲಿ 1, 2 ಅನ್ನೋದು ಒಂದು ಪ್ರಕರಣದಲ್ಲಿ ಅವರ ಪಾತ್ರ ಎಷ್ಟಿದೆಯೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆ ರೀತಿ ರ್ಯಾಂಕಿಂಗ್ ಬರುತ್ತೆ ಅವ್ರದ್ದು. ಇಷ್ಟು ದಿನ Pavitra Gowda A1 ಆರೋಪಿಯಾಗಿದ್ರು. ಇಡೀ ಪ್ರಕರಣಕ್ಕೆ Pavitra Gowda ಅವರು ಮೂಲ ಕಾರಣ ಅನ್ನೋ ಕಾರಣಕ್ಕಾಗಿ ಅವರಿಂದಾಗಿ ಆಗಿದೆ ಅಂತ A1 ಮಾಡಲಾಗಿತ್ತು. ಆದರೆ ಆ ಸ್ಥಾನಕ್ಕೆ ಈಗ A2 ಆಗಿದ್ದ Darshan ಹೆಸರು ಕೇಳಿ ಬರ್ತಾ ಇದೆ. ಕೇಳಿ ಬರ್ತಿದೆ ಅಲ್ಲ, ಪೊಲೀಸ್ ಇದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ ಅಂತ ಕೂಡ ಮಾಹಿತಿ ಬಂದಿದೆ. ಅದಕ್ಕೇನು ಕಾರಣ ಅಂದ್ರೆ, Pavitra Gowda ನನಗೆ ಈ ವ್ಯಕ್ತಿ ಅಶ್ಲೀಲ ಮೆಸೇಜ್ ಕಳಿಸಿದ್ದಾರೆ ಅಂತ Darshan ಗೆ ಹೇಳಿದ್ದು Pavitra ಗೌಡರನ್ನ ಪ್ರಕರಣದ ಮೂಲ ಮಾಡುತ್ತಾದ್ರೂ ಕೂಡ ಆ ನಂತರದ ಘಟನೆಯಲ್ಲಿ Darshan ಪಾತ್ರ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ.
Renukaswamy ಯನ್ನ ಕಾನೂನು ಬಾಹಿರವಾಗಿ ಕರ್ಕೊಂಬಂದಿದ್ದು, ಚಿತ್ರದುರ್ಗದ Darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರನಿಗೆ ಡೀಲ್ಗೆ ಸೂಚನೆ ಕೊಟ್ಟಿದ್ದು Darshan ಮಾಡಿರೋ ಮೊದಲನೇ ಕಾನೂನು ಬಾಹಿರ ಚಟುವಟಿಕೆ ಅಂತ. ಅಲ್ಲದೆ ಶೆಡ್ ಈಗ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ. ಈಗ ಕೆಲವರೆಲ್ಲ ಸರ್ ಫ್ಯಾನ್ ಸರ್ ಮೀಟ್ ಆಗಬೇಕು ಅಂತ ಹೇಳಿದ್ರೆ ಶೆಡ್ಗೆ ಹೋಗು, ಎಲ್ಲಾರು ಮೆಸೇಜ್ ಮಾಡು, ಅವರೇ ಸಿಗ್ತಾರೆ, ಈ ಥರದ್ದೆಲ್ಲ ನೀವು ಕಾಮೆಂಟ್ಗಳನ್ನು ನೋಡಿರ್ಬೋದು. ಸೊ ಶೆಡ್ ಕರ್ಕೊಂಡು ಹೋಗೋಕೆ, ಅಲ್ಲಿ ಹಲ್ಲೆಗೆ ಪ್ರಚೋದನೆ ಕೊಡೋಕೆ, ಎಲ್ಲ ನಡೆಯೋಕ್ಕೂ Darshan ಕಾರಣ ಅನ್ನೋ ಆರೋಪ ಅವ್ರ ಮೇಲಿದೆ. ಬೆಲ್ಟ್, ಲಾಠಿ ಹಾಗೂ ಕಬ್ಬಿಣದ ರಾಡ್ನಿಂದ ಹಲ್ಲೆ ಮಾಡಿರೋದು, Renukaswamy ಮೇಲೆ ಸಿಕ್ಕ ಸಿಕ್ಕ ಕಡೆ ಒದ್ದಿರೋ ಆರೋಪ ಇರೋದ್ರಿಂದ Darshan ಈ ಪ್ರಕರಣದಲ್ಲಿ A1 ಆಗ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅಲ್ಲದೆ Renukaswamy ಸಾವನ್ನಪ್ಪಿದ ನಂತರ ಅಲ್ಲಿ ತನಿಖೆಯ ದಿಕ್ಕು ತಪ್ಪಿಸೋ ಕೆಲಸವನ್ನ Darshan ಪ್ರಯತ್ನ ಪಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಇದ್ದು, ಶವವನ್ನ ವಿಲೇವಾರಿ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಪ್ರದೋಷ್ ಅನ್ನೋ ವ್ಯಕ್ತಿಗೆ 40 ಲಕ್ಷ ಹಣ ಕೊಟ್ಟು ಅಲ್ಲಿ ಬೇರೆ ಇನ್ಯಾರನ್ನೋ ಈ ಪ್ರಕರಣದ ಅಪರಾಧಿಗಳನ್ನಾಗಿ ಮಾಡಿಸೋಕೆ ಪ್ರಯತ್ನ ಪಟ್ಟು ಈ ಪ್ರಕರಣವನ್ನ ಮುಚ್ಚಿ ಹಾಕೋಕೆ ಅಥವಾ ಸಾಕ್ಷ್ಯ ನಾಶ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು. ಕೊಲೆ ಮಾಡಿದ ಸ್ಪಾಟ್ನಲ್ಲಿ CCTV ಸೇರಿದ ಹಾಗೆ ಇತರ ಸಾಕ್ಷ್ಯದ ನಾಶ ಮಾಡೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋ ಆರೋಪ Darshan ಮೇಲಿದೆ. ಸೊ ಈ ಎಲ್ಲ ಕಾರಣಗಳಿಂದ ಈ ಪ್ರಕರಣದಲ್ಲಿ Darshan ಪ್ರಮುಖ ಪಾತ್ರಧಾರಿಯಾಗಿದ್ದಾರೆ ಅಂತ Darshan ರನ್ನ ಪ್ರಕರಣದ A1 ಆರೋಪಿ ಮಾಡೋಕೆ ತಯಾರಿ ನಡೀತಾ ಇದೆ. ಇಲ್ಲಿ A1 ಆರೋಪಿ ಆದರೆ ಶಿಕ್ಷೆ ಸಪರೇಟ್ ಏನಿರೋದಿಲ್ಲ ಅಥವಾ ಅವರಿಗೆ ವಿಶೇಷ ಕಾನೂನಿಲ್ಲ. ಆದರೆ ಯಾವುದೇ ಪ್ರಕರಣದಲ್ಲಿ ಆರೋಪಿ A1 ಆದರೆ ಆತ ಆ ಒಂದು ಕೇಸಲ್ಲಿ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗೋ ಸಾಧ್ಯತೆ ಇರುತ್ತೆ. ಆತನ ಮೇಲೆ ಕಾನೂನಿನ ಕುಣಿಕೆ ಜಾಸ್ತಿ ಬಿಗಿಯಾಗೋ ಸಾಧ್ಯತೆ ಇರುತ್ತೆ. ಆತ ಬೇಲ್ಗೆ ಅರ್ಜಿ ಸಲ್ಲಿಸಿದ್ರೂ ಕೂಡ ಒಂದು ವೇಳೆ ಆತ ಬೇಲ್ಗೆ ಒಳಪಡುವಂಥ ಅಪರಾಧ ಮಾಡಿದರೆ, ಬೇಲ್ಗೆ ಅವಕಾಶ ಇದ್ದರೆ A1 ಆರೋಪಿಗೆ ಅಲ್ಲೂ ಕೂಡ Bail ಸಿಗೋದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಯಾಕಂದರೆ ಇಡೀ ಪ್ರಕರಣದಲ್ಲಿ ಆತನ ಪಾತ್ರ ಜಾಸ್ತಿ ಇರೋದ್ರಿಂದ ಕೋರ್ಟ್ಗಳು ಆ ಆರೋಪಿಯನ್ನ ತುಂಬ ಸೀರಿಯಸ್ ಆಗಿ ನೋಡ್ತವೆ, ಈಸಿಯಾಗಿ ಬಿಡೋದಿಲ್ಲ. ಅಲ್ಲದೆ ಈ ವಿಚಾರದಲ್ಲಿ ಪ್ರತಿವಾದಿಗಳು ಕೂಡ ತುಂಬ ಅಗ್ರೆಸಿವ್ ಆಗಿ ವರ್ತಿಸ್ತಾರೆ, ಅವರು ಮುಖ್ಯ ಆಗ್ತಾರೆ, ಇಡೀ ಕೇಸ್ನ ಸೆಂಟರ್ ಪಾಯಿಂಟ್ ಆಗ್ತಾರೆ. ಈ ಕಾರಣದಿಂದ Darshan A1 ಆರೋಪಿಯಾದರೆ ಅವರು ಹೊರಬರೋ ಚಾನ್ಸಸ್ ತುಂಬ ದೂರ ಆಗ್ತಾ ಹೋಗುತ್ತೆ. ಈ ಕೇಸ್ನ ಗಂಭೀರತೆ ನೋಡ್ತಾ ಇದ್ರೆ ಆಲ್ರೆಡಿ Pavitra Gowda A1 ಆರೋಪಿಯಾಗಿರೋದ್ರಿಂದ ಅವರಿಗೆ ಜಾಮೀನು ಕೊಡೋಕೆ ನಿರಾಕರಣೆ ಮಾಡಲಾಗ್ತಾ ಇದೆ, ಇಲ್ಲಿ ತನಕ ಸಿಕ್ಕಿಲ್ಲ. ಇವರೆಲ್ಲ ಪ್ರಭಾವಿಗಳು ಅಂತ ಕರೆಸ್ಕೊಳ್ಳೋದ್ರಿಂದ ನಾಳೆ ಹೊರಗೆ ಬಂದರೆ ತನಿಖೆ ಮೇಲೆ ಪ್ರಭಾವ ಬೀರೋದು, ಸಾಕ್ಷ್ಯ ನಾಶಕ್ಕೆ, ಆಧಾರ ನಾಶಕ್ಕೆ ಪ್ರಯತ್ನ ಪಡೋದು, ಇದೆಲ್ಲ ಚಾನ್ಸಸ್ ಇರುತ್ತೆ ಅಂತ. ಈ ಥರ ಆದರೆ ಮುಂದಿನ ದಿನಗಳಲ್ಲಿ ಈ ಪ್ರಕರಣದ ತನಿಖೆ ನಡೆಸೋಕೆ ತೊಂದರೆ ಆಗ್ಬೋದು ಅಂತ ಅವರಿಗೆ Bail ಕೊಡದೇ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಈ ಕೇಸ್ನಲ್ಲಿ Darshan ಗೆ ಮುಂದಿನ ದಿನಗಳಲ್ಲಿ ಅತ್ಯಂತ ಆತಂಕದ ಕಾರ್ಮೋಡಗಳು ಅವರ ಜೀವನದ ಮೇಲೆ ಕವಿತಾ ಇದೆ. ಪೊಲೀಸರಿಗೆ ಸಿಕ್ಕಿದ್ದೇನು? ಘಟನೆ ನಡೆದ ದಿನ ಶವ ಸಿಕ್ಕಿರೋ ಜಾಗದ ತನಕ ಎಲ್ಲ ಕಡೆ ಎಲ್ಲ ರೀತಿಯಲ್ಲೂ ಪೊಲೀಸರು ಆಧಾರಗಳ, ಸಾಕ್ಷ್ಯಗಳ ಸಂಗ್ರಹವನ್ನ ಮಾಡಿಟ್ಕೊಂಡಿದ್ದಾರೆ.
ಮಾಹಿತಿ ಪ್ರಕಾರ ಇದುವರೆಗೂ 70% ಸಾಂದರ್ಭಿಕ ಹಾಗೂ ತಾಂತ್ರಿಕ ಸಾಕ್ಷ್ಯಾಧಾರಗಳು ಸಿಕ್ಕಿವೆಯಂತೆ. ಈಗ ಸಿಕ್ಕಿರೋ ಸಾಕ್ಷ್ಯಾಧಾರಗಳ ಪೈಕಿ ಲ್ಯಾಬ್ನಿಂದ 90% ವರದಿ ಬಂದಿದೆ. ಹೈದರಾಬಾದ್ಗೆ ಕಳಿಸಿದ ವಸ್ತುಗಳಲ್ಲಿ 70% ವರದಿಗಳು ಪೊಲೀಸರ ಕೈ ಸೇರಿದ್ರೆ ಉಳಿದ ರಿಪೋರ್ಟ್ಗೋಸ್ಕರ ಈಗ ಕಾಯ್ತಾ ಇದ್ದಾರೆ. ಅಷ್ಟೇ ಅಲ್ಲ, FSL ರಿಪೋರ್ಟ್ನ ಖುದ್ದು ಪಡೆಯೋಕೆ ತನಿಖಾ ತಂಡ ಹೈದರಾಬಾದ್ಗೆ ಹೋಗಿದೆ. ಸೊ ಅಲ್ಲಿ ಮೊಬೈಲ್ ಡೇಟಾಗಳ ರಿಟ್ರೀವಲ್ ಆಗಲಿದ್ದು, Pavitra Gowda ಹಾಗೂ Renukaswamy ಲಿಂಕ್ಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ಸಿಗಬಹುದು. ಜೊತೆಗೆ Renukaswamy ಹತ್ಯೆ ಸಂದರ್ಭದ ವಿಡಿಯೋಗಳು, ಫೋಟೋಗಳು ಸಿಗಬಹುದು ಅಂತ ಕೂಡ ಲೆಕ್ಕಾಚಾರ ಇದೆ. ಇನ್ನು ಇತ್ತೀಚೆಗೆ ಬರ್ತಿರೋ ಮಾಹಿತಿ ಪ್ರಕಾರ ಈಗ ಆಲ್ರೆಡಿ Renukaswamy ಯ ಫೋಟೋಗಳು ಪೊಲೀಸರ ಕೈಗೆ ಸಿಕ್ಕಾಗಿದೆಯಂತೆ. ಅದರಲ್ಲಿ ರಕ್ತ ಸಿಕ್ತವಾಗಿದ್ದಾಗ ಅವರು ಬಿಟ್ಬಿಡಿ ಅಂತ ಅಂಗಲಾಚುತ್ತಿರೋ ಫೋಟೋಗಳು ಇವೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಮರಣೋತ್ತರ ಪರೀಕ್ಷೆ ಮತ್ತು FSL ದಾಖಲೆಗಳಲ್ಲಿ Darshan ವಿರುದ್ಧ ಕೇಳಿ ಬಂದಿರೋ ಆರೋಪಗಳಿಗೆ ಎವಿಡೆನ್ಸ್ ಸಿಕ್ಕಿದೆ ಅಂತ ಗೊತ್ತಾಗಿದೆ. ಅಂದರೆ Darshan ಎದೆಗೊದ್ರು, ಅವರ ಮರ್ಮಾಂಗಕ್ಕೊದ್ರು ಅಂತೆಲ್ಲ ಆರೋಪ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅದೇ ಭಾಗಗಳಲ್ಲಿ ರಕ್ತ ಸೋರಿಕೆಯಾಗಿರೋದು, ಮೂಳೆಗಳು ಮುರಿದಿರೋದು, ಮಾಂಸಖಂಡಕ್ಕೆ ಹಾನಿಯಾಗಿರೋದು, ಅವೆಲ್ಲವೂ ಕೂಡ ಈಗ ಸಾಕ್ಷ್ಯ ಸಿಕ್ಕಿದೆ, ಆಧಾರ ಸಿಕ್ಕಿದೆ. ಜೊತೆಗೆ Darshan ಧರಿಸಿದ್ದ ಬಟ್ಟೆಯಲ್ಲಿ Renukaswamy ಯ ರಕ್ತದ ಸ್ಯಾಂಪಲ್ ಸಿಕ್ಕಿರೋದು, ಅದು ಕೂಡ ಚಿಮ್ಮಿದ ರೀತಿಯ ರಕ್ತದ ಸ್ಯಾಂಪಲ್ ಸಿಕ್ಕಿರೋದು ಲೂಮಿನಲ್ ಟೆಸ್ಟ್ನಲ್ಲಿ ಗೊತ್ತಾಗಿದೆ. ಈಗ ಆಲ್ರೆಡಿ ಲಾಠಿ, ದೊಣ್ಣೆ ಮತ್ತು ಬಾಟಲಿಗಳ ಮೇಲೂ ಕೂಡ ರಕ್ತದ ಕಲೆ ಪತ್ತೆಯಾಗಿದೆ. ಸೊ ಅತ್ಯಂತ ಬರ್ಬರವಾಗಿ ಈ ಕೃತ್ಯವನ್ನು ನಡೆಸಿರೋದು ಇದುವರೆಗಿನ ಒಂದು ಕ್ಲಾರಿಟಿಗೆ ಪೊಲೀಸರು ಬಂದಿರುವಂಥ ವಿಚಾರ. ಜೊತೆಗೆ ಸಾಕ್ಷ್ಯನಾಶ ಕುರಿತಂತೆ ಕೂಡ Darshan ಮಾಡಿರೋ ಕೆಲಸಗಳು ಟೆಸ್ಟ್ ವೇಳೆ ಕನ್ಫರ್ಮ್ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಹೀಗಾಗಿ ಪ್ರಕರಣದಲ್ಲಿ ಈ ಎಲ್ಲ ಆಧಾರಗಳನ್ನು ಕೋರ್ಟ್ ಪರಿಗಣಿಸಿ ಪರಿಶೀಲನೆ ಮಾಡಬೇಕಾಗಿರೋದ್ರಿಂದ Darshan ಒಂದು ವೇಳೆ ಪ್ರಮುಖ ಪಾತ್ರಧಾರಿ ಅನ್ನೋದು ಕನ್ಫರ್ಮ್ ಆದರೆ ಅದು Darshan ಜೀವನದ ಪಾಲಿನ ದೊಡ್ಡ ತಿರುವಾಗೋದಂತೂ ನಿಜ. ಈ ನಡುವೆ ಚಿಕ್ಕಣ್ಣಗೂ ಕೂಡ ಪೊಲೀಸ್ ಇಲಾಖೆ ಶಾಕ್ ಕೊಟ್ಟಿದೆ. ಆರಂಭದಲ್ಲಿ Darshan ಜೊತೆಗೆ ಭೇಟಿಯಾಗಿದ್ದಾರೆ ಹೋಟೆಲ್ನಲ್ಲಿ ಅಂತ ಪೊಲೀಸರನ್ನ ವಿಚಾರಣೆ ಮಾಡಿದ್ರು, ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿದ್ರು. ಆದ್ರೆ ಈಗ ಚಿಕ್ಕಣ್ಣ ಜೈಲಲ್ಲಿ Darshan ರನ್ನ ಮೀಟ್ ಮಾಡಿದ್ರು ಅನ್ನೋ ಬಗ್ಗೆ Bengaluru ಪೊಲೀಸ್ ಆಯುಕ್ತ ದಯಾನಂದ್ ಮಾತನಾಡಿದ್ದಾರೆ. ಭೇಟಿ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ, ಕಾನೂನು ಪ್ರಕಾರ ಏನು ಮಾಡಬೇಕು ಆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಆ ಕಡೆ Darshan ಟೀಮ್ನಲ್ಲೂ ಕೂಡ ಒಡಕು ಉಂಟಾಗಿದೆ ಅನ್ನೋ ಮಾತುಗಳು ಬರ್ತಾ ಇವೆ. ಒಬ್ಬರ ವಿರುದ್ಧ ಒಬ್ಬರು ಮುನಿಸ್ಕೊಂಡು ಎಲ್ಲರೂ ಅವರವ್ರ ಪಾಡಿಗೆ ಏಕಾಂಗಿಯಾಗಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಸೋಕೆ ತಯಾರಿ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸೊ ಈ ನಡುವೆನೇ ಈಗ ಚಾರ್ಜ್ ಶೀಟ್ ಸಲ್ಲಿಸೋ ಟೈಮ್ ಹತ್ತಿರಕ್ಕೆ ಬರ್ತಾ ಇರೋದು Darshan ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಚಾರ್ಜ್ ಶೀಟ್ ತುಂಬಾ ಇಂಪಾರ್ಟೆಂಟ್ ಘಟ್ಟ ಆಗುತ್ತೆ ಈ ಕೇಸ್ನಲ್ಲಿ. ಚಾರ್ಜ್ ಶೀಟ್ ಸಲ್ಲಿಕೆ ಅಂತ ಹೇಳಿದ್ರೆ ತನಿಖೆ ಮಾಡಿ ಆಯಿತು, ಇಂತಿಂಥ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇಂತಿಂಥ ಸಾಕ್ಷ್ಯ ಸಿಕ್ಕಿದೆ, ದೋಷಾರೋಪಣೆಯನ್ನು ಹೊರಿಸೋದು ಅದರಲ್ಲಿ. ಅದಾದ ಬಳಿಕ ಏನಾಗುತ್ತೆ, ಕೋರ್ಟ್ನಲ್ಲಿ ಅದರ ಟ್ರಯಲ್ ವಿಚಾರಣೆ ಆರಂಭ ಆಗುತ್ತೆ. ನೆಕ್ಸ್ಟ್ ಕೋರ್ಟ್ ಡ್ರಾಮಾ ಶುರುವಾಗುತ್ತೆ ಈ ಭಯಾನಕ ಪ್ರಕರಣದ್ದು. ಹಾಗಾಗಿ ಒಂದು ಅರ್ಧ ಘಟ್ಟವನ್ನು ಮುಗಿಸ್ತು ಅಂತ ಆಗುತ್ತೆ ಆರೋಪ ಪಟ್ಟಿ ಅಥವಾ ಈ ಚಾರ್ಜ್ ಶೀಟ್ ಸಬ್ಮಿಟ್ ಆಯಿತು ಅಂತ ಹೇಳಿದ್ರೆ. ಹಾಗಾಗಿ ಎಲ್ಲರ ಗಮನ ಈಗ ಆ ಕಡೆಗಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.